ನನ್ನ ಸೌಭಾಗ್ಯ, ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮೂರು ವರ್ಷ ನಾನು hampi utsava ನನ್ನ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಇಲ್ಲಿಂದಲೇ ದೊಡ್ಡ ಧನ್ಯವಾದಗಳು ಸಲ್ಲಿಸಿ ನಮಸ್ಕಾರಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಜನ ಸಾಗರ ನೋಡಿದ್ರೆ ನನಗೆ ತುಂಬಾ ಖುಷಿಯನ್ನ ತಂದಿದೆ. hampi utsava ಅಂದ್ರೆ ಒಂಥರ ನಮ್ಮ ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಗೆ ಒಂಥರ ನಾಡ ಹಬ್ಬ ಇದ್ದಂಗೆ hampi utsava ಅಂದ್ರೆ. ಅದು ಮೂರನೇ ಬಾರಿ ನನ್ಗೆ ಅವಕಾಶ ಸಿಕ್ಕಿ ಇಷ್ಟು ದೊಡ್ಡ ಮಟ್ಟದಲ್ಲಿ ತಾವು ಬಂದು ಯಶಸ್ವಿ ಮಾಡಿದ್ದಕ್ಕೆ ತಮಗೂ ಒಂದು ದೊಡ್ಡ ನಮಸ್ಕಾರಗಳು ಸಲ್ಸಕ್ ಬಯಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಬೇರೆ ಕಾರ್ಯಕ್ರಮ ಇದ್ದಿದ್ದರಿಂದ ತಾವು ಕಾತರಿಂದ ಕಾಯ್ತಾ ಇದ್ರ ಮಾನ್ಯ ಮುಖ್ಯಮಂತ್ರಿ ಮಾತಾ ಮಾತಾಡ್ಬೇಕಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗೆ ನನ್ನ ಮನವಿಯನ್ನ ಮಾಡ್ಕೊಳ್ಳೋದು, ಈ ತಮಗೆಲ್ಲ ಗೊತ್ತಿದ್ದಂಗೆ hampi utsava ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಹೇಳಿದ್ರು, ಎಂ ಪಿ ಪ್ರಕಾಶ್ ಸಾಹೇಬ್ರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಎಂಬತ್ತೇಳರಲ್ಲಿ ಹಂಪಿ ಉತ್ಸವನ ಚಾಲನೆಯನ್ನ ಕೊಟ್ಟಿದ್ದು ನಮ್ಮ ನಾಯಕರಾದಂತ ಹಿರಿಯರಾದಂತ ಎಂ ಪಿ ಪ್ರಕಾಶ್ ಅವರು ತಮಗೆಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಗಾಡಿಯಲ್ಲಿ ಹೇಳ್ತಾ ಇದ್ರು, ಇಲ್ಲ ಕಣೋ ಎಂಬತ್ತೈದು ಎಂಬತ್ತಾರಲ್ಲಿ ಅವಾಗ ದಸರಾ ನೋಡಕ್ಕೆ ಎಂ ಪಿ ಪ್ರಕಾಶ್ ಅವರು ಮೈಸೂರು ಬಂದಿದ್ರು. ಆ ಕಾರ್ಯಕ್ರಮ ದಸರಾ ಕಾರ್ಯಕ್ರಮ ನೋಡಿ, ಇಲ್ಲ ನಾನು ಹಂಪಿ ಉತ್ಸವನ ನಮ್ಮ ಜಿಲ್ಲೆಯಲ್ಲಿ ಮಾಡ್ತೀನಂತ ನೋಡ್ಬಿಟ್ಟು ದಸರಾ ಕಾರ್ಯಕ್ರಮ ನೋಡ್ಬಿಟ್ಟು ಇಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಇವತ್ತು ಹಂಪಿ ಉತ್ಸವನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಂಬತ್ತೇಳರಲ್ಲಿ ಎಂಬತ್ತೇಳರಲ್ಲಿ ಎಂ ಪಿ ಪ್ರಕಾಶ್ ಅವರು ಚಾಲನೆ ಕೊಟ್ಟರು. ಎಂಬತ್ತೆಂಟಲ್ಲಿ ಪ್ರತಿದಿನ ಮೂರು ದಿನಕ್ಕೋಸ್ಕರ ಅಂತ ಹಂಪಿ ಉತ್ಸವನ ನಾವು ಆಚರಿಸ್ಕೊಳ್ಳೋದು. ಎಂಬತ್ತೇಳರಲ್ಲಿ ಚಾಲನೆ ಕೊಡುವಾಗ ಎಂಬತ್ತೆಂಟಲ್ಲಿ ನಮ್ಮ ನಸೀರ್ ಸಾಹೇಬ್ರು, ನೀರ್ ಸಾಹೇಬ್ರು ಅಂತಾರೆ ಅವ್ರಿಗೆ, ಅವರು ನಿಧನ ಹೊಂದಿದ್ದ ಕಾರಣಕ್ಕೆ ಒಂದಿನಕ್ಕೆ ಮಾತ್ರ ಹಂಪಿ ಉತ್ಸವನ ಮಾಡ್ಕೊಂಡು ಬಂದ್ರು. ಹಂಪಿ ಉತ್ಸವನ ನವೆಂಬರ್ ಅಲ್ಲೇ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಹಾಗೆ ನಾವು ಕೋವಿಡ್ ಹಿನ್ನೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬಿಟ್ಟು ಯಾವತ್ತೂ ಹಂಪಿ ಉತ್ಸವನ ನಿಲ್ಲಿಲ್ಲ. ಕೋವಿಡ್ ಟೈಮಲ್ಲೂ ಅಧಿಕಾರಿಗಳು hampi utsava ಮಾಡಿದ್ದಾರೆ, ಜನ ಸೇರ್ತಾ ಇರ್ಲಿಲ್ಲ, ಜನ ಸೇರ್ತಾ ಇರ್ಲಿಲ್ಲ. ನವೆಂಬರ್ ಅಲ್ಲಿ ಮಾಡ್ತಾ ಇದ್ದಿದ್ದು. ಎಲ್ಲರದು ಬೇಡಿಕೆ ಸರ್, ಮಾನ್ಯ ಮುಖ್ಯಮಂತ್ರಿಗೂ ಹೇಳ್ದೆ ನಾನು, ಇಲ್ಲ ಸರ್ ಎಲ್ಲರದು ಬೇಡಿಕೆ ಇದೆ, ಏನಕ್ಕೆ ಫೆಬ್ರವರಿಲಿ hampi utsava ಆದ್ರೆ ಮಾರ್ಚ್ ಅಲ್ಲಿ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಎಕ್ಸಾಮ್ ಇರ್ತದೆ, ಆ ಟೈಮಲ್ಲಿ ನಮ್ಗೆ ತೊಂದರೆ ಆಗ್ತದೆ, ಕಷ್ಟ ಆಗ್ತದೆ, ನೀವು ನವೆಂಬರ್ ಅಲ್ಲೇ ಮುಂಚೆ ಹೆಂಗೆ ಎಂ ಪಿ ಪ್ರಕಾಶ್ ಸಾಹೇಬರು ಮಾಡ್ತಾ ಇದ್ರು ಆ ತರ ನವೆಂಬರ್ ಅಲ್ಲೇ ಮಾಡಿ ಅಂತ ಜನಗಳು ಬೇಡಿಕೆ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಇಲ್ಲಿ ಬರುವಾಗ ಹೋಟ್ಲಲ್ಲಿ ಕೂತ್ಕೊಂಡು ಕೇಳ್ಕೊಂಡೆ. ಮಾನ್ಯ ಮುಖ್ಯಮಂತ್ರಿಗಳು ಆದೇಶನ ಕೊಟ್ಟಿದ್ದಾರೆ, ಆಯ್ತು ಈಗಲೇ ಘೋಷಣೆ ಮಾಡೋದು ನವೆಂಬರ್ ಅಲ್ಲೇನೆ, ಬರೋ ವರ್ಷದಲ್ಲಿ ಈ ವರ್ಷದಲ್ಲೇ ನವೆಂಬರ್ ಅಲ್ಲೇನೆ hampi utsava ಮಾಡುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವ್ರಿಗೆ ಹೃದಯದಿಂದ ಧನ್ಯವಾದಗಳು ಸಲ್ಸಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊಳ್ಳೋದು, ನಮ್ಮ ಜಿಲ್ಲೆ ಸರ್ ಹೊಸ ಜಿಲ್ಲೆ ಆಗಿದ್ದರಿಂದ ಬಹಳಷ್ಟು ಕಾಮಗಾರಿ ಕೆಲಸ ಆಗ್ಬೇಕಾಗಿದೆ ಸರ್. ನಿಮ್ಮಲ್ಲಿ ಮುನ್ನೂರ ಅರವತ್ತೊಂಬತ್ತು ಕೋಟಿದು ಮನವಿಯನ್ನ ನಾನು ಕೊಟ್ಟಿದ್ದೀನಿ. ಅದ್ರಲ್ಲಿ ಡಿ ಸಿ ಆಫೀಸ್ ಇಲ್ಲ ಸರ್, ಜಿಲ್ಲೆ ಬೇರೆ ಆಗಿದ್ದ ಕಾರಣಕ್ಕೆ ಟೆಂಪರರಿ ಡಿ ಸಿ ಆಫೀಸ್ ಆಗಿ ನಮ್ಮ ನಾವು ಆಪರೇಟ್ ಮಾಡ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ ನಾವು. ಅದಕ್ಕೆ ಡಿ ಸಿ ಆಫೀಸ್ ಮಾಡಕ್ಕೆ ಒಂದ್ ನೂರು ಕೋಟಿ ವೆಚ್ಚದಲ್ಲಿ ಡಿ ಸಿ ಆಫೀಸ್ ಆಗ್ತದೆ ಸರ್. ಆ ಡಿಸ್ಟಿಕ್ ಕೋರ್ಟ್ ಕಾಂಪ್ಲೆಕ್ಸ್ಗೆ ಹತ್ತು ಎಕರೆ ಜಾಗನ ತಾವು ಅಲಾಟ್ ಮಾಡಿದ್ದಾರೆ ಸರ್. ಆ ಕಟ್ಟಡ ಕಟ್ಟಬೇಕಾದ್ರೆ ಕನಿಷ್ಠ ಅದಕ್ಕೆ ನೂರ ಐವತ್ತು ಕೋಟಿ ಬೇಕಾಗ್ತದೆ ಸರ್. ನಮ್ಮ ಡಿಸ್ಟಿಕ್ ಹಾಸ್ಪಿಟಲ್ಗೆ ಇಕ್ವಿಪ್ಮೆಂಟ್ಸ್ ಮತ್ತೆ ಕ್ವಾರ್ಟರ್ಸ್ ಕಟ್ಟಕ್ಕೆ ಅದಕ್ಕೊಂದು ನೂರು ಕೋಟಿ ಆಗ್ತದೆ ಸರ್. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸ್ ಕಾಂಪ್ಲೆಕ್ಸ್ಗೆ ಇವಾಗ ಇಪ್ಪತ್ತೈದು ಕೋಟಿ, construction of forest department office staff ಅಂತ ಹದಿನೈದು ಕೋಟಿ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಿ, ಈ ಬಜೆಟ್ ಅಲ್ಲಿ ತಾವು ದಯಮಾಡಿ ಇದು ಮುನ್ನೂರ ತೊಂಬತ್ತು ಕೋಟಿಯನ್ನ ಘೋಷಣೆ ಮಾಡ್ಬೇಕಂತ. ನಮ್ಮ ಹೊಸ ಜಿಲ್ಲೆ ಸರ್, ಹೊಸ ಜಿಲ್ಲೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ಜಿಲ್ಲೆ ಸೇವೆ ಮಾಡೋಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ಸರ್. ಜನಗಳು ನನ್ನ ಋಣ ತೀರಿಸಬೇಕಾಗ್ತದೆ, ತಮಗೂ ಒಳ್ಳೆ ಹೆಸರು ನಾನು ತರಬೇಕಾಗ್ತದೆ. ದಯಮಾಡಿ ಈ ಬಾರಿ ಯಾವ ಕಾರಣ ನಂಗೆ ನಮ್ಗೆ ಅರ್ಥ ಆಗ್ತದೆ ಸರ್, ಮ- ಈ ಐದು ಗ್ಯಾರಂಟಿಗಳದ್ದು ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಅದನ್ನು ತಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಸರ್. ಬೇರೆ ಯಾವ ಮುಖ್ಯಮಂತ್ರಿಯಿಂದನೂ ಸಾಧ್ಯ ಇಲ್ಲ. ಏನಕ್ಕಂದ್ರೆ ಐದು ಗ್ಯಾರಂಟಿದಲ್ಲೂ ಈ ವಸತಿ ಮನೆಗಳು ನನಗೆ ನಾನು ಡೀಟೇಲ್ ಆಗಿ ಹೇಳಕ್ ಹೋಗಲ್ಲ ಸರ್, ಸಮಯ ತಗೊಳ್ತಾ ಇದೆ. ಹಾಗಾಗಿ ಈ ವಸತಿ ಮನೆಗಳನ್ನು ನನ್ನ ನಿಮ್ ಕಾಲದಲ್ಲಿ ಎರಡೂವರೆ ವರ್ಷದಲ್ಲಿ ಸರ್ ನಾವು ಎಂಬತ್ತು ಸಾವಿರ ಮನೆಗಳು ನಾಲ್ಕು ಲಕ್ಷ ಕೋಟಿ ಸರ್ಕಾರ ವತಿಯಿಂದ ನಮ್ಮ ಮನೆಗಳು ಕಟ್ಟಿರ್ತಾ ಬಡವ್ರ ಬಗ್ಗೆ ಕಾಲೇಜಿನ ಹಮ್ಮಿಕೊಂಡಿದ್ದೀರಾ. ನಾನು ಕೈ ಜೋಡಿಸಿ ನಿಮ್ಮನ್ನ ಮನವಿ ಮಾಡ್ತೀನಿ ಸರ್, ದಯಮಾಡಿ ನಮ್ಮನ್ನ ಇದು ಬಜೆಟ್ ಅಲ್ಲಿ ನೀವು ಸೇರಿಸ್ಬೇಕಂತ ಮನವಿಯನ್ನ ಮಾಡಿ. ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ನಮ್ಗೋಸ ಮನೆ ಮುಖ್ಯಮಂತ್ರಿ ಸೂಚನೆ ಮೇಲೆ ಇವತ್ತು ನಾವ್ ಹೇಳಿದ್ದಕ್ಕೆ ತಾವು ಬಂದಿದ್ದೀರಾ, ತಮಗೂ ಧನ್ಯವಾದಗಳನ್ನು ಸಲ್ಲಿಸಿ ಎಲ್ಲ ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ, ಎಲ್ಲ ಮಂತ್ರಿಗಳಿಗೆ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ರಿಗೆ ಎಲ್ಲರಿಗೂ ನಮಸ್ಕಾರನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Shri Zameer.